ನಮಸ್ಕಾರ ಎಲ್ಲರಿಗೂ. ಆ, ಧಾರ್ಮಿಕ ಶಿಕ್ಷಣ ಶಿಬಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಆ, ಆ, ಇದು ಎದಕ್ ಮಾಡ್ತಾರೆ ಅಂತಂದ್ರೆ, ನಮ್ಗೆ ಲೌಕಿಕವಾಗಿ ಸಿಗೋ ಶಿಕ್ಷಣಕ್ಕಿಂತ ಆಧ್ಯಾತ್ಮಿಕ ಶಿಕ್ಷಣ ತುಂಬಾ ಅನಿವಾರ್ಯವಾದದ್ದು. ನಮ್ಮ ಸಂಸ್ಕೃತಿ, ನಮ್ಮ ಸನಾತನ ಸಂಸ್ಕೃತಿ ಮುಂದುವರಿಬೇಕು ಅಂದ್ರೆ ನಾವು ಇದನ್ನೆಲ್ಲ ಕಲಿಯಲೇಬೇಕು. ಆ ನಾವಿಲ್ಲಿ ಏನೇನು ಕಲಿತೇವೆ ಅಂತ ಅಂದ್ರೆ, ಆ ವಯಸ್ಸಿಗೆ ತಕ್ಕ ಹಾಗೆ ಇದನ್ನ ವಿಭಾಗಗಳನ್ನ ಮಾಡ್ತಾರೆ. ಆ ಹ- ಹೇಗೆಂದರೆ ಆ, ಪ್ರವೇಶ, ಪ್ರಾಥಮಿಕ, ಮಾಧ್ಯಮಿಕ, ಪ್ರೌಢ. ನಾವು ಪ್ರೌಢದವರು, ನಾವೆಲ್ಲರೂ ಪ್ರೌಢದವರು. ಆ, ಈ- ಆ, ಇಲ್ಲಿ ಹರಿಕಥಾಮೃತ ಸಾರ, ಆ, ಸಂಸ್ಕೃತ ಶ್ಲೋಕಗಳು, ಮ್, ರಂಗೋಲಿ, ದಿನನಿತ್ಯ ಹಾಕುವ ರಂಗೋಲಿಯನ್ನು ಹೇಳ್ಕೊಡ್ತಾರೆ. ಅಂದ್ರೆ ದಿವಸ ಫ್ಲವರ್ ಗಿವರ್ ಎಲ್ಲ ಹಾಕಿ ಮುಗಿಸ್ಬಿಡ್ತಾರಲ್ಲ, ಅದ್ರೊಳಗೂ ಫ್ಲವರ್ನಾಗೂ ಎಂಥ ದೇವ್ ಆ, ದೇವ್ರುಗಳು, ಯಾವ ಫ್ಲವರ್ ಅಲ್ಲಿ ಯಾವ ಅಭಿಮಾನಿ ದೇವತೆ ಇದ್ದಾರೆ ಅಂತ ಹೇಳಿ ಅನುಸಂಧಾನ ಮಾಡಿ ಹೇಳಿ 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 ಮಾಡಿಸ್ತಾರೆ. ಬಹಳ ಸಂತೋಷ ಆಗಿದೆ ಇಲ್ಲಿರೋದ್ರಿಂದ ನಮ್ಗೆ. ಬಹಳ ಹೊಸ ಹೊಸ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದಾರೆ ನಮ್ಗೆ. ಬಹಳ ಸಂತೋಷ ಆಗಿದೆ ಇಲ್ಲಿ ಬಂದು. ನಾನು ನಾವು ಹದಿನೇಳು, ನಂಗೆ ಇವಾಗ ಹದಿನೇಳು ವರ್ಷ, ನಾನು ಏಳು ವರ್ಷದಿಂದ ಬರ್ತಾ ಇದ್ದೀನಿ. ನನ್ನ ಫ್ರೆಂಡ್ಸ್ ಕೂಡ ಅವರೆಲ್ಲ ಹತ್ತು ವರ್ಷ, ಒಂಬತ್ತು ವರ್ಷ ಇಂದ ಶಿಬಿರಕ್ಕೆ ಬರ್ತಾ ಇದ್ದಾರೆ. ಬಹಳ ಆ, ಅಧ್ಯಾಪಕರು ಎಷ್ಟು ನಮಗ್ ಸಹಾಯ ಮಾಡ್ತಾರೆ ಅಂದ್ರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸಹಾಯ ಮಾಡ್ತಾರೆ. ಪಾಠಗಳನ್ನ ಎಷ್ಟು ಅಲ್ಲೇ ಬೈಹಾರ್ಟ್ ಮಾಡಿಸಿ ಕಳಿಸ್ಬಿಡ್ತಾರೆ ನಮಗ. ಆ ಮುಂದ ನಮಗ್ ಬಹಳ ಅನುಕೂಲ ಆಗ್ತದ. ರಾಮದೇವ್ರ ಪೂಜಾ ನಡೀತಿರ್ತದ, ಅದಕ್ಕ ನಾವೆಲ್ಲ ಮಂತ್ರಗಳನ್ನ ಹೇಳ್ಬೇಕು. ಆ ಮಂತ್ರಗಳನ್ನೆಲ್ಲ ಹೇಳ್ಕೊಡ್ತಾರೆ ಇಲ್ಲಿ. ನಾವ್ ಹಂಗೆ ಹಂಗೆ ನಾರ್ಮಲ್ ಆಗಿ ಹೇಳ್ಬಿಟ್ರೆ ಅದ್ ಕಷ್ಟ ಆಗ್ತದ. ನಾವ್ ಯಾ ಯಾವ್ದೇ ಕೆಲ್ಸ ಮಾಡ್ಬೇಕಂದ್ರು ಅದನ್ನ ಅದನ್ನ ಅನುಸಂಧಾನ ಮಾಡಿ ಮಾಡ್ಬೇಕು ಅನ್ನೋದನ್ನ ನಾವಿಲ್ಲಿ ಹೇಳ್ ಕಲಿತೀವಿ. ಆ, ಎಲ್ಲ ದೇವರ ಕಥೆಗಳನ್ನು ಇಲ್ಲಿ ಹೇಳ್ತಾರೆ. ಪ್ರತಿ ವರ್ಷ ಒಂದು ಥೀಮ್ ಇಟ್ಕೊಂಡ್ ಮಾಡ್ತಾರೆ. ಈ ವರ್ಷ ಭಾರತ ಎನ್ನೋ ಥೀಮ್ ಇಂದ ಮಾಡ್ತಾ ಇದ್ದಾರೆ. ಸೊ ನಮ್ಮ ದೇಶದ ಬಗ್ಗೆ ಸೂಕ್ಷ್ಮ ಸೂಕ್ಷ್ಮ ವಿಷಯ ವಿಷಯಗಳನ್ನ ಹೇಳ್ತಾರೆ. ತುಂಬಾ ಸೂಕ್ಷ್ಮ ಅಂದ್ರೆ ನಮಗೆ ಇದು ಗೊತ್ತೂ ಇರಲ್ಲ. ಸ್ಕೂಲಲ್ಲಿ ಏನೋ ಹೇಳ್ತಾರೆ ನಮ್ಗೆ ಇಪ್ಪತ್ತೆಂಟು ರಾಜ್ಯಗಳಿವೆ ಇಂಡಿಯಾದಲ್ಲಿ ಅಂತ. ಆದ್ರೆ ಇಲ್ಲಿ ಹೇಳ್ಕೊಡೋದು ಅಖಂಡ ಭಾರತ ಅಂದ್ರೆ ಗಾಂಧಾರ ಅವೆಲ್ಲ ಹೇಳ್ಕೊಡ್ತಾರೆ ನಮ್ಗೆ. ಅದೇನು ಗೊತ್ತೂ ಇರಲ್ಲ. ಏನೇನು ರಿಯಾಲಿಟಿನೂ ಅರ್ಥ ಮಾಡಿಸ್ತಾರೆ, ಏನೇನ್ ನಡೀತಿದೆ ಜಗತ್ತಲ್ಲಿ ಅಂತ. ಸೊ ಬಹಳ ಸಂತೋಷ ಆಗ್ತದೆ ಇಲ್ಲಿ ಬರಕ್ಕೆ. ಎಲ್ಲರೂ ಸಹಿತ ಪ್ರತಿ ವರ್ಷ ಬನ್ನಿ ಅಂತ ನಾ ಹೆ- ಕೇಳ್ಕೊಂತೀನಿ. ಕೃಷ್ಣಾರ್ಪಣಮಸ್ತು.